ಸಂವಿಧಾನ ಆಶಯವಾಗಿ ಯತೀಂದ್ರ ಅವರು ಮಾತಾಡಿದ್ದಾರೆ. ಯತೀಂದ್ರ ಅವರು ಹೇಳಿರೋದೇನು? ಜಾತ್ಯತೀತ ರಾಷ್ಟ್ರ ಅಂತ ಹೇಳಿದ್ದಾರೆ ಅಲ್ವಾ? ಅವ್ರನ್ನೇ ಎಲ್ಲರೂ ಟಾರ್ಗೆಟ್ ಮಾಡಿ ಅವ್ರಿಗೆ ಆತ್ಮಸ್ಥೈರ್ಯ ಕುಗ್ಸೋ ರೀತಿಯಲ್ಲಿ ಇವರು ನಡ್ಕೋತಾ ಇದ್ದಾರೆ. ಯತೀಂದ್ರ ಅವ್ರು ಹೇಳಿರೋದ್ರಲ್ಲಿ ತಪ್ಪೇನಿದೆ? ಏನು ಸಂವಿಧಾನದ ಆಶಯ ಏನಿದೆ ಅದನ್ನು ಅವ್ರು ಹೇಳಿದ್ದಾರೆ. ಸಂವಿಧಾನ ಹಿಂಗೆ ಹೇಳುತ್ತಪ್ಪ ಅಂತ ಒಂದು ಪಬ್ಲಿಕ್ ಫಂಕ್ಷನಲ್ಲಿ ಹೇಳಿದ್ದಾರೆ. ಅದಕ್ಕೇನೆ ನೀವು ಟಾರ್ಗೆಟ್ ಮಾಡಿಬಿಟ್ರೆ ಏನು ಅರ್ಥ ಏನಿದು? ಅಂದರೆ ಯಾರೇನೋ ಮಾತಾಡೋಂಗೆ ಇಲ್ವಾ? ಅಂದರೆ ಇವ್ರ ಮಾತನ್ನ ಮಾತ್ರ ಕೇಳ್ಕೊಂಡಿರ್ಬೇಕಾ? ಹಾಂ, ಅಭಿವ್ಯಕ್ತ ಸ್ವಾತಂತ್ರ್ಯನೇ ಇಲ್ವಾ? ಯತೀಂದ್ರ ಅವ್ರಿಗೆ ಅಭಿವ್ಯಕ್ತ ಸ್ವಾತಂತ್ರ್ಯನೂ ಇಲ್ವಾ? ಯತೀಂದ್ರ ಬಗ್ಗೆ ಮಾತಾಡ್ರಿ, ಸಿದ್ದರಾಮಯ್ಯನವ್ರ ಬಗ್ಗೆ ಯಾಕೆ ಮಾತಾಡ್ತೀರಿ? ಸಿದ್ದರಾಮಯ್ಯನವ್ರ ಮಗ ಆಗಿದ್ದೇನೆ ತಪ್ಪ? ಹಾಂ, ಇದು ಇಂಥ ನಡವಳಿಕೆಗಳನ್ನ ಯಾರೂ ಕೂಡ ಕ್ಷಮಿಸೋದಿಲ್ಲ. ಯತೀಂದ್ರ ಅವರು ಭಾಳ ಜವಾಬ್ದಾರಿಯಿಂದ ಕೆಲಸ ಮಾಡ್ತಾ ಇದ್ದಾರೆ. ಏನು ಯತೀಂದ್ರ ಅವ್ರು ಏನು MLA ಆಗಬಾರ್ದಾ, ಮಿನಿಸ್ಟರ್ ಆಗಬಾರ್ದಾ, ಜನಗಳ ಸೇವೆ ಮಾಡಬಾರ್ದಾ? ಅವ್ರಿಗೇನು ಅರ್ಹತೆ ಇಲ್ವಾ? ಅವ್ರಿಗೆ ಆತ್ಮಸ್ಥೈರ್ಯ ಕುಗ್ಸೋ ರೀತಿಯಲ್ಲಿ ಈ ಥರದ ಒಂದು ಪಿತೂರಿ ಇವತ್ತು BJPನಲ್ಲಿ ನಡೀತಾ ಇದೆ. ಇದು ಆಗಬಾರ್ದು. ಇದು ಒಳ್ಳೆ ಬೆಳವಣಿಗೆ ಅಲ್ಲ. ಅವ್ರು ಸಾಧನೆ ಮಾಡಿ ವೋಟ್ ಕೇಳಲಪ್ಪ. ಅವ್ರ ಬಗ್ಗೆ ಸುಮ್ಮನೆ ಬೇಕಾಬಿಟ್ಟಿ ಮಾತಾಡ್ಕೊಂಡು ಇವರು ಮಾಡೋದು ಇದು ರಾಜಕಾರಣದ ಒಂದು ಒಳ್ಳೆಯ ಬೆಳವಣಿಗೆ ಅಲ್ಲ. ಇದನ್ನು ನಿಲ್ಲಿಸ್ಬೇಕು BJPಯವರು. ತಾವು ಏನಾದರೂ ಮಾಡಿದರೆ ಅದನ್ನು ಹೇಳ್ಬೇಕು. ನಾವು ಈ ಕೆಲಸ ಮಾಡಿದ್ದೀವಿ, ಇಷ್ಟು ಜನ ಬಡವ್ರಿಗೆ ಉದ್ಧಾರ ಮಾಡಿದ್ದೀವಿ, ಇಷ್ಟು ಜನ ದಲಿತರಿಗೆ ಉದ್ಧಾರ ಮಾಡಿದ್ದೀವಿ, ಇಷ್ಟು ಜನ ಹಿಂದುಳಿದ ವರ್ಗದವ್ರಿಗೆ ಉದ್ಧಾರ ಮಾಡಿದ್ದೀವಿ, ದೇಶದಲ್ಲಿ ಇಷ್ಟು ಲಕ್ಷ ಜನಕ್ಕೆ ಕೆಲಸ ಕೊಟ್ಟಿದ್ದೀವಿ. ಅದು ಒಂದು ಒಬ್ಬ ರಾಜಕಾರಣಿ, ಒಂದು ರಾಜಕೀಯ ಪಕ್ಷದ ಕೆಲಸ. ಪ್ರಮೋದ್ ಮುತಾಲಿಕ್ ಯಾರು? ಬೆಂಕಿ ಹಚ್ಚಕ್ಕೆ ಇರೋದು. ಮೊದಲು ಅವ್ರನ್ನ ಅರೆಸ್ಟ್ ಮಾಡಬೇಕು. ಫಸ್ಟು ಈ ರಾಜ್ಯದಲ್ಲಿ ಯಾರನ್ನಾರು ಅರೆಸ್ಟ್ ಮಾಡಬೇಕು ಅಂತಿದ್ರೆ ಈ ಥರ ಕೋಮು ಇದನ್ನು ಮಾಡಿಕೊಂಡು ಅಶಾಂತಿ ನೆಲೆಸ್ತಾ ಇದ್ದಾರಲ್ಲ, ಅವ್ರನ್ನ ಫಸ್ಟು ಅರೆಸ್ಟ್ ಮಾಡಿ ಕರ್ನಾಟಕದಿಂದ ಗಡೀಪಾರು ಮಾಡಬೇಕು ಅಂತ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾರೆ. ಜನ ನೆಮ್ಮದಿನ ಇವರು ಹಾಳು ಮಾಡ್ತಾ ಇದ್ದಾರೆ. ಯಾರು ಜನಗಳ ನೆಮ್ಮದಿ ಹಾಳು ಮಾಡ್ತಾ ಇದ್ದಾರೆ, ಯಾರು ಪ್ರಚೋದನಾತ್ಮಕವಾಗಿ ಮಾತಾಡ್ತಾರೆ, ಯಾರು ಒಂದು ಅಹಿತಕರ ಘಟನೆ ನಡೀಲಿಕ್ಕೆ ಕಾರಣರಾಗ್ತಾರೆ ಅಂಥವ್ರನ್ನ ರಾಜ್ಯದಿಂದ ಒಂದು ಇದನ್ನು ಮಾಡಬೇಕು. ಅದರಲ್ಲಿ ಪ್ರಮೋದ್ ಮುತಾಲಿಕ್ ಕೂಡ ಮೊದಲನೇವರು. ಇವ್ರನ್ನ ಬಹಿಷ್ಕಾರ ಹಾಕ್ಬೇಕು ಕರ್ನಾಟಕ ರಾಜ್ಯದ ಜನ ಇವ್ರಿಗೆ.
ಸರ್, ಯತೀಂದ್ರ ಸಿದ್ದರಾಮಯ್ಯವ್ರನ್ನ ಟಾರ್ಗೆಟ್ ಮಾಡ್ತಾ ಇದಾರೆ ಅನ್ಸುತ್ತೆ ಬಿಜೆಪಿ.
ಖಂಡಿತ BJPಯವರು ಯತೀಂದ್ರ ಸಿದ್ದರಾಮಯ್ಯನವರು ಈ ಭಾಗದಲ್ಲಿ ದೊಡ್ಡದಾಗಿ ಬೆಳೀತಾ ಇದ್ದಾರೆ, ಭಾಳ ಒಳ್ಳೆಯವರು ಇದ್ದಾರೆ, ಜನಗಳ ಕಷ್ಟ ಕೆಲಸ ಎಲ್ಲ ಕೇಳ್ತಾ ಇದ್ದಾರೆ ಅವರು. ಅದನ್ನು ಇವ್ರಿಗೆ ಸಹಿಸೋಕ್ಕಾಗ್ತಾ ಇಲ್ಲ.
ಸರ್, ಮತ್ತೊಂದು ವಿಚಾರ
ಅದರಿಂದ ಇವರು ಆತಂಕಗೊಂಡು ಅವ್ರ ಮೇಲೇ ಅವ್ರಿಗೆ ಆತ್ಮಸ್ಥೈರ್ಯ ಕುಗ್ಸೋ ರೀತಿಯಲ್ಲಿ ಹೇಳಿಕೆ ಮಾಡಿ ಗೊಂದಲ ಸೃಷ್ಟಿ ಮಾಡಿ ಸತ್ಯನ ಅಸತ್ಯ ಮಾಡಲಿಕ್ಕೆ ಹೊರಟಿದ್ದಾರೆ.
ಸರ್, ಮತ್ತೊಂದು ವಿಚಾರ, ಖರ್ಗೆ ಅವರಿಗೆ ಪ್ರಧಾನಿ ಆಗುವಂತಹ ಸಾಮರ್ಥ್ಯ ಇಲ್ಲ ಅಂತೇಳಿ ಜಿಟಿ ದೇವೇಗೌಡರು ಒಂದು ಹೇಳಿಕೆ ನೀಡಿದ್ದಾರೆ.
GT ದೇವೇಗೌಡರು ಉನ್ನತ ಶಿಕ್ಷಣ ಮಂತ್ರಿ ಆಗಿದ್ದರು. ಏನು GT ದೇವೇಗೌಡರಿಗೆ ಏನು ಅರ್ಹತೆ ಇದೆಯಾ?
ಹಾಂ, that is the beauty of the democracy. Kharge ಅವರು ಪ್ರಧಾನಮಂತ್ರಿ ಅಲ್ಲ, ರಾಷ್ಟ್ರಾಧ್ಯಕ್ಷರಲ್ಲ, ಯಾವುದೇ ಹುದ್ದೆಗೆ ಅರ್ಹರಾಗಿದ್ದಾರೆ. ಒಂದು ಶೋಷಿತ ಸಮುದಾಯದಿಂದ ಬಂದು ಇಡೀ ತಮ್ಮ ಸಾರ್ವಜನಿಕ ಬದುಕಿನಲ್ಲಿ ಒಂದು ಕಪ್ಪು ಚುಕ್ಕಿ ಇಟ್ಕೊಳ್ದಾನೆ ನಿರಂತರವಾಗಿ ಜನಗಳ ಮಧ್ಯೆ ಇದ್ದಾರೆ, ಬಹಳ ಅನುಭವಿಗಳಿದ್ದಾರೆ. ಅವರು ಪ್ರಧಾನಿ ಆಗೋದ್ರಲ್ಲಿ ರಾಜ್ಯದ ಜನ ಖುಷಿ ಪಡ್ತಾರೆ, ದೇಶದ ಜನ ಖುಷಿ ಪಡ್ತಾರೆ. ಒಬ್ಬ ಸಾಮಾನ್ಯವಾದ ವ್ಯಕ್ತಿ ಪ್ರಧಾನಮಂತ್ರಿ ಹುದ್ದೆಗೆ ಹೆಸರು ಬಂದಿರೋದೇ ದೊಡ್ಡದ್ರಿ, ಆಗದ ಎರಡನೇದು. ಆಗ್ಬಿಟ್ರಂತೂ ಈ ಒಂದು ಸಂವಿಧಾನ ಬರೆದಂಥ ಅಂಬೇಡ್ಕರಿಂದ ಹಿಡಿದು ಇಡೀ ಒಂದು ಭಾರತ ದೇಶದಲ್ಲಿ ಒಂದು ಹೊಸ ವಾತಾವರಣ ಸೃಷ್ಟಿಯಾಗುತ್ತೆ. ಡೆಮಾಕ್ರಸಿಗೆ ಒಂದು ಬೆಲೆ ಬರುತ್ತೆ, ಸಂವಿಧಾನಕ್ಕೊಂದು ಬೆಲೆ ಬರುತ್ತೆ.
ಸರ್, ಮತ್ತೊಂದು ವಿಚಾರ, ಅಯೋಧ್ಯೆ ರಾಮ ಮಂದಿರವನ್ನ ಬಿಜೆಪಿ ರಾಮ ಮಂದಿರದ ರೀತಿ ಬಿಂಬಿಸ್ಕೊಳ್ತಾ ಇದ್ದಾರೆ ಇವಾಗ.
ನೋಡಿ, ಈಗ ನಾವು ಕೂಡ ಬೆಳಿಗ್ಗೆ ಎದ್ದು ನಮ್ಮ ಮಂಜು ಆಗಿರ್ಬೋದು, ನಮ್ಮ ಪುಟ್ಟಸ್ವಾಮಿ ಆಗಿರ್ಬೋದು, ನಮ್ಮ ಸ್ನೇಹಿತರು ಇರ್ಬೋದು, ಎಲ್ಲ ನಾವೆಲ್ಲ ದೇವರಲ್ಲಿ ಪೂಜೆ ಮಾಡಿ ನಮ್ಗೆ ಒಳ್ಳೇದಾಗ್ಲಪ್ಪ, ದೇಶಕ್ಕೆ ಒಳ್ಳೇದಾಗ್ಲಪ್ಪ, ನಮ್ಮ ಸ್ನೇಹಿತರಿಗೆ ಒಳ್ಳೇದಾಗ್ಲಪ್ಪ, ಸಮಸ್ತ ಜನಕ್ಕೆ ಒಳ್ಳೇದಾಗ್ಲಪ್ಪ ಅಂತ ನಾವು ದೇವ್ರ ಕೈ ಮುಗಿಯೋದು ಬೆಳಿಗ್ಗೆ ಎದ್ದರೆ, ಆಯಿತಾ? ನಾವು ನಿಜವಾದ ರಾಮನ ಭಕ್ತರು. ಸ್ವಾರ್ಥಕ್ಕಾಗಿ ರಾಮನ ಪೂಜೆ ಮಾಡ್ತಾ ಇಲ್ಲ, ರಾಜಕೀಯಕ್ಕೋಸ್ಕರ ರಾಮನ ಪೂಜೆ ಮಾಡ್ತಾ ಇಲ್ಲ, ಮತ ಗಳಿಸೋಕ್ಕೋಸ್ಕರ ರಾಮನ ಹೆಸರನ್ನ ವೈಭವೀಕರಿಸ್ಲಿಕ್ಕೆ ಆಗ್ತಾ ಇಲ್ಲ. ಜನ ಇದೆಲ್ಲನೂ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದಾರೆ. ಇವ್ರು ಹೇಳ್ಬೇಕು, ಮೋದಿಯವರು 2 ಅವಧಿನಲ್ಲಿ ಪ್ರಧಾನಮಂತ್ರಿ ಆಗಿದ್ರು, ಇಷ್ಟು ಕೆಲಸ ಮಾಡಿದ್ದೀವಿ, ಇಷ್ಟು ಇದನ್ನು ಮಾಡಿದ್ದೀವಿ ಅಂತೆಲ್ಲ ಕಾರ್ಖಾನೆಗಳು ಮುಚ್ಚಿವೆ, ಉದ್ಯೋಗ ಇಲ್ಲ, ಉದ್ಯೋಗ ಕೊಡ್ತೀವಿ ಅಂದಿದ್ರು, 15 ಲಕ್ಷ ದುಡ್ಡು ಇಡ್ತೀವಿ ಅಂದಿದ್ರು, ಏನೇನು ಅವ್ರು ಆಶ್ವಾಸನೆ ಕೊಟ್ಟಿದ್ರು ಅದನ್ನು ಅವರು ಈಡೇರಿಸ್ಕೊಳ್ಳೋಕ್ಕಾಗಿಲ್ಲ, ಈಡೇರಿಸಿಲ್ಲ. ಅದು ಗೊತ್ತಿದೆ, ಜನ ನಮ್ಮನ್ನ ರಿಜೆಕ್ಟ್ ಮಾಡ್ತಾರೆ ಈ ಚುನಾವಣೆಯಲ್ಲಿ ಅಂತೇಳಿ. ಹಂಗಾಗಿ ಈ ಥರದ ಭಾವನಾತ್ಮಕವಾದಂಥ ವಿಚಾರಗಳನ್ನ ಇಟ್ಕೊಂಡು ಇವತ್ತು ಜನಗಳ ಮುಂದೆ ಹೋಗ್ತಾ ಇದ್ದಾರೆ.
ಸರ್, ಮೈಸೂರು ವಿಚಾರಕ್ಕೆ ಸಂಬಂಧಪಟ್ಟಂಗೆ ಅಭಿವೃದ್ಧಿ ವಿಚಾರದಲ್ಲಿ ಸಿದ್ದರಾಮಯ್ಯ ವಿರುದ್ಧ ಒಂದು ಅಲಿಗೇನ್ಸ್ ಮಾಡ್ತಾರೆ ಜಿಟಿ ದೇವೇಗೌಡರು. ಮೈಸೂರಿಗೆ ಏನು ಸರಿಯಾಗಿ ಅಭಿವೃದ್ಧಿ ಮಾಡಿಲ್ಲ ಅಂತೇಳಿ.
ಈಗ ನಾನು ಹೇಳ್ತೀನಪ್ಪ, ಒಂದು ಬಹಿರಂಗ ಸವಾಲಿಗೆ ನಾವು ಸಿದ್ಧ ಇದ್ದೇವೆ. JDSನವ್ರು 5 ಜನ, BJPಯವರು 5 ಜನ, ಕಾಂಗ್ರೆಸ್ನವರು 5 ಜನ ಇರಲಿ. ಈಗ ಅವರು ಇಬ್ಬರು ಒಂದಾಗಿರೋದ್ರಿಂದ 10 ಜನ, 10 ಜನಕ್ಕೆ ನಾವು 5 ಜನನೇ ಸಾಕು, ನಾವು ಉತ್ತರ ಕೊಡ್ತೀವಿ. ಅವ್ರ ಕಾಲದಲ್ಲಿ ಏನೇನಾಗಿದೆ ಅವ್ರು ಹೇಳಿ, ನಮ್ಮ ಕಾಲದಲ್ಲಿ ಏನಾಗಿದೆ ನಮ್ಗೆ ಹೇಳಿ. ಜಯದೇವ ಹಾಸ್ಪಿಟ್ಲ್ ಹೇಳುತ್ತೆ ಸಿದ್ದರಾಮಯ್ಯನವ್ರ ಹೆಸರು, ಆ ಕಲ್ಲು ಹೇಳುತ್ತೆ ಸಿದ್ದರಾಮಣ್ಣ ಅಂತ. ಮಾರಾಣಿಸ್ ಕಾಲೇಜ್ ಬಿಲ್ಡಿಂಗ್ ಹಿಂಗೆ ಹೊಡೆದ್ರೆ ಸಿದ್ದರಾಮಣ್ಣ ಅಂತ ಹೇಳುತ್ತೆ. ಇವ್ರನ್ನ ಯಾರ ಹೆಸರು ಹೇಳರ್ರಿ? ಕಲ್ಲುಗಳು ಹೇಳ್ತವೆ ಸಿದ್ದರಾಮಯ್ಯನವ್ರ ಹೆಸರ. ನಾನು ಪುಣ್ಯವಾದ ಕೆಲಸ ಆಯ್ತಪ್ಪ, ನಾನು ಇಂಥ ಒಳ್ಳೆ ಸ್ಥಿತಿಲಿ ನಾನು ಇದ್ದೀನಿ ಅಂತ ಕಲ್ಲು ಮಾತಾಡುತ್ರಿ. ಕಲ್ಲು.